ನಾವು ಸಪೋರ್ಟ್ ಮಾಡಿದ್ವಿ ಅಂತ ಮಾನ ಮರ್ಯಾದೆ ಇದೆ ಅದಕ್ಕೆ. ಅವಾಗ ಯಾಕೆ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ಲಿಲ್ಲ? ಅವಾಗ ಯಾರಿಗೆ ಮಾಡಿದ್ದು? ಎಲ್ಲಿ ತಗೊಂಡೆ ದುಡ್ಡು ನೀನು? ಯಾರ ಹತ್ರ ದುಡ್ಡು ತಗೊಂಡಿದ್ದು ನೀನು? ನಾಚಿಕೆ ಆಗಲ್ವಾ ನೀನ್ ಕೇಳ್ಕೊಳಕ್ಕೆ? ದುಡ್ಡೆಲ್ಲ ಎತ್ಕೊಂಡ್ ಬಂದೆ ಅವತ್ತು? ವೀಡಾರಾಮ್ ದುಡ್ಡು ಎಷ್ಟು ಕೊಟ್ರಿ ಅವತ್ತು? ಹೇಳ್ತಾ ಇಲ್ವಾ ವೀಡಾರಾಮು? ಹೇಳ್ತಾ ಇಲ್ವಾ? ನಾಚಿಕೆ ಆಗಲ್ವಾ ನಿಮ್ಗೆ ಹೇಳ್ಕೊಳಕ್ಕೆ? NDA ಏನೋ ಕಾಂಗ್ರೆಸ್ ಜೊತೆ ಅಲಿಯನ್ಸ್ ಇತ್ತು ಅಂತ ಹೇಳ್ತಾ ಇದೆಯಲ್ಲ, ನಾಚಿಕೆ ಆಗಲ್ವಾ ನಿನ್ಗೆ? ಅವತ್ತು ಏನ್ ಮಣ್ಮಕ್ಳ ಎಷ್ಟು ಕೊಟ್ರು ಅವತ್ತು ನಿಮ್ಗೆ? ಬಿಜೆಪಿಗೆ ನೀನ್ ವೋಟ್ ಮಾಡ್ದಲ್ಲ ಅವತ್ತು, ದುಡ್ಡು ಎಷ್ಟು ಕೊಟ್ರು ಅಂತ ಹೇಳಯ್ಯ ಬಾಯ್ ಬಿಟ್ಟು. ಎಲ್ಲಿದ್ದೆಲ್ಲ ಮಾತಾಡ್ತೇನೆ ನೀನು? ನಾನು ಗೌರವಯುತವಾಗಿ ಮಾತಾಡ್ತಾ ಇದ್ದೀನಿ. ನೀನು ಏನೇ ಮಾತಾಡ್ಬೇಕಂದ್ರೆ ಎಚ್ಚರಿಕೆಯಿಂದ ಮಾತಾಡ್ಬೇಕು. ನೀನು ಎಲ್ಲಿಂದ ಬಂದು ಇಲ್ಲಿ ರಾಜಕೀಯ ಮಾಡಕ್ಕಲ್ಲ, ನೀನು ಮಾಡಕ್ ಬಂದೆ ಬೆಳ್ಸಕ್ ಬಂದಿರೋದು. ನಾವು ಗೌರವವಾಗಿ ನೀನ್ ಎಲೆಕ್ಷನ್ ನಿಂತಿದ್ದೆ ಅಂತ ಹೇಳಿ ನಾನು ಎಲ್ಲರಿಗೂ ಅಮೌಂಟ್ ನಾನು ಸಹಾಯ ಮಾಡಿದ್ದೀನಿ.
ಎಲ್ರೂ ಸಹಾಯ ಮಾಡಿ
ಒಂದು ನಾಲ್ಗೆ ಕರೆಕ್ಟ್ ಆಗಿ ಇಟ್ಕೊಂಡು ಮಾತಾಡೋದ್ ಕಲಿ. ಹೇಳ್ತಾನೆ ಕಾಂಗ್ರೆಸ್ ಜೊತೆ ಅಲಿಯನ್ಸ್ ಇತ್ತಂತೆ, ಅದಕ್ಕೆ ಏನ್ ತಗೋದ್ ಮತ್ತೆ ಅವಾಗ ಮಣ್ತಿದ್ದ ಏನ್ ಅಂತ ನೀನ್ ಹೇಳು. ಆದ್ರಿಂದ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನೀನ್ ನಮ್ಮ ಪಾರ್ಟಿ ಬಿಟ್ಟಾಗಿದೆ, ಉಚ್ಚಾಟನೆ ಮಾಡ್ತಾ ಇದ್ದೀನಿ. ನಿಂದೇನಿದೆ ನಿನ್ ಕೆಲಸ ನೋಡ್ಕೊಂಡಿರ್ಬೇಕು. ನಮ್ ಬಗ್ಗೆ ನೀನ್ ಮಾತಾಡಕ್ಕೆ ಯಾವುದೇ ನೈತಿಕತೆ ನಮ್ಮ ಪಾರ್ಟಿ ಬಗ್ಗೆ ಮಾತಾಡಕ್ಕೆ ನಿನ್ಗಿಲ್ಲ. ಇವತ್ತೇ ಎಚ್ಚರಿಕೆಯಿಂದ ಹೇಳ್ತಾ ಇದ್ದೀನಿ, ನೀನ್ ಹುಷಾರಾಗಿ ಮಾತಾಡ್ಬೇಕಾಗ್ತದೆ ಅಂತ ನಾವು ಈ ಮೂಲಕ ತಮ್ಮ ಮೂಲಕ ಅವ್ರಿಗೆ ತಿಳಿಸ್ತಾ ಇದ್ದೀವಿ. ಪಾರ್ಟಿಯಲ್ಲಿರ್ತಕ್ಕಂಥ JDS ನಗರಸಭಾ ಸದಸ್ಯರಿಬ್ಬರು ಮೊನ್ನೆ ನಗರಸಭೆಯಲ್ಲಿ ಕಾಂಗ್ರೆಸ್ ಪರವಾಗಿ ಮತ ಚಲಾಯಿಸಿದ್ರು. ಅದಕ್ಕೆ ಅವ್ರನ್ನ ಪಾರ್ಟಿಯಿಂದ ಉಚ್ಚಾಟನೆ ಮಾಡಿದ್ರು. ಅವ್ರು ನಿನ್ನೆ ಇಲ್ಲ ಸಲ್ಲದ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿದಾಗ ನಾವು ಅವಾಗ ನಾವು ಮುಖಂಡರು, ನಾವು ಲೀಡರ್ ಮಾತಾಡಿ, ಇದೇನೆಲ್ಲ ಸುಳ್ಳು ಹೇಳಿದಾರಲ್ಲ ಒಬ್ಬ ಸದಸ್ಯರು ಈ ರೀತಿ ಮಾತಾಡ್ತಾರ, ಏನೇನು ಎಲ್ಲೆಲ್ಲಿ ಹಣ ತಗೊಂಡಿದ್ದಾರೆ ಎಲ್ಲ ಬಿಚ್ಚಿಟ್ಟಿರ್ಬೇಕು, ಆತನ ಬಗ್ಗೆ ಎಲ್ಲ ಮಾತಾಡ್ಬೇಕು ಅಂತೇಳಿ ಇವತ್ತು ನಿಮ್ಮ ಮುಂದೆ ನಾವು ಬಂದಿದ್ದೀವಿ. ಯಾವತ್ತು ನಗರಸಭೆ ಚುನಾವಣೆ ಮೊದಲಾಯ್ತು, ಆವಾಗ ಕಾಂಗ್ರೆಸ್ JDS alliance ಆಗಿತ್ತು. ಅಲಯನ್ಸ್ ಆಗಿದ್ದಾಗ ಅವಾಗ ನಮ್ಮ JDS ಇಂದ ಇವರಿಬ್ಬರು ಯಾರು ಗೆದ್ದಿದ್ರು, ಇವ್ರನ್ನ ನಾನು, ನಮ್ಮ ತಾಲೂಕು ಅಧ್ಯಕ್ಷರು, ನಮ್ಮ ಕೆ ರೆಡ್ಡಿ ಎಲ್ಲಾರು ನಾವು ಕಾಂಗ್ರೆಸ್ ಯಾರಿದ್ರು ಅವ್ರಿಗೆ ಬೆಂಬಲಿತ ಮಾಡ್ಬೇಕು ಅಂತಿದ್ವಿ. ಏಕಾಏಕಿ ನಮ್ಗೆ ಗೊತ್ತಿಲ್ಲದೆ ನಾವು ಹೋಗಿ ಎಲ್ಲೋ ರೆಸಾರ್ಟ್ ಅಲ್ಲಿ ಸೇರ್ಕೊಂಡು ಅವ್ರು ಕೊಡೋ ಹಣಕ್ಕೆ ಆಮಿಷಕ್ಕೆ ಹೊರಟ್ಬಿಟ್ಟು ಇವರು ಬಿಜೆಪಿ ಸಪೋರ್ಟ್ ಮಾಡಿದ್ರು. ಅದೇ ರೀತಿ ಈಗ ಮೊನ್ನೆ ಬಚ್ಚೇಗೌಡರು ಮುನೇಗೌಡರು ಹೋದಾಗ ಯಾಕೆ ಹೋಗ್ಲಿಲ್ಲ? ಅವತ್ತು ಹೋಗ್ದೆ. ಯಾಕೆ ಹೋಗ್ಲಿಲ್ಲ ಅಂದ್ರೆ ಇದೇ ವ್ಯವಹಾರಕ್ಕೆ ತೊಂದರೆ ಆಗ್ತದೆ, ಇಲ್ಲಿದ್ರೆ ವ್ಯವಹಾರ ಮಾಡ್ಕೊಳ್ಬೋದು ಅಂತೇಳಿ ಮೊನ್ನೆ ಇವರು ಹೋಗಿ ಮೊನ್ನೆ ಕಾಂಗ್ರೆಸ್ ಅಲ್ಲಿ ಈಗ ಹೋಗಿ ಮೊನ್ನೆ ಕಾಂಗ್ರೆಸ್ಗೆ ಎಷ್ಟು ತಗೊಂಡು ಅವರು ಮತ ಚಲಾಯಿಸಿದ್ದಾರೆ ಅಂತ ಹೇಳ್ಬೇಕಾಗ್ತದೆ. ಇದೇ ಹಿಂದೆ ಅಮ್ಮ ಯಾರು ವೀಣಾರಾಮ್ ಅವ್ರು ನನಗೆ ಹೇಳಿದ್ದಾರೆ, ನೋಡಿ ನನ್ಗೆ ಅರ್ಧ ಕೊಟ್ಬಿಟ್ರು, ಅವ್ರು ಫುಲ್ ತಗೊಂಡ್ಬಿಟ್ಟವ್ರೆ, ನನ್ಗೆ ಅನ್ಯಾಯ ಆಗಿದೆ ಅಂತ ಹೇಳಿದಾಗ ನಾನು ಇದನ್ನ ದೊಡ್ಡ ದೊಡ್ಡ ನಾಯಕರಿಗೆಲ್ಲ ತಿಳಿಸಿದೆ, ನೋಡಿ ಹಿಂಗೆ ಅನ್ಯಾಯ ಮಾಡಿದಾರೆ ಒಬ್ಬ ಹೆಂಗಸ್ಗೆ ಅಂತ ಹೇಳಿದೆ. ಇವ್ರಿಗೆ ಯಾರಿಗೆ ಮಟ್ಮಪ್ಪನಿಗೆ ಯಾವ್ದೋ ಒಂದು ಚೇರ್ಮನ್ ಕೊಡ್ತಾರೆ ಅಂತೇಳಿ, ನನ್ಗೆ ಚೇರ್ಮನ್ ಕೊಡ್ತಾರೆ ಅಂತೇಳಿ ಇಂಥ ಇದ್ದುಗಳು ನೋಡೇ ಸುಧಾಕರ್ ಚೇರ್ಮನ್ ಮಾಡಿದೆ.
ಇಂಥ ಕಚಡ ಮನುಷ್ಯ ಅಂತೇಳಿ ಚೇರ್ಮನ್ ಮಾಡಿದ್ರು. ಆದ್ರೂ ಮೊನ್ನೆ ತೀರ್ಕ ಗಜೇಂದ್ರ ಆದಾಗ ನನ್ನ ಕಾರಲ್ಲೇನೆ ಮಟ್ಮಾಪ್ನು ವೀಣಾರಾಮು ಅವ್ರನ್ನ ಕರ್ಕೊಂಡು ಸುಧಾಕರ್ ಮನೆಗೆ ಹೋಗಿದ್ದು. ಅಲ್ಲಿ ಹೇಳಿದ್ದೀನಿ, ಹೋಗ್ತಾ ಹೇಳಿದ್ದೀನಿ, ನೋಡಪ್ಪ ನೀವು ಹೋಗಂಗಿದ್ರೆ ಮೊದಲೇ ಹೇಳ್ಬಿಟ್ಟು ಅವಮಾನ ಮಾಡ್ಬೇಡ್ರಿ ಅಂತ. ಇಲ್ಲ ಅಣ್ಣ, ಪಾರ್ಟಿ ಅಂದ್ರೆ ಏನಣ್ಣ, ಪಾರ್ಟಿ ತಾಯಿ ಇದ್ದಂಗೆ, ಮೊನ್ನೆ ತಾಯಿ ಇದ್ದಂಗೆ ಮಾಡಿದಿರಪ್ಪ ಕೆಲಸ, ತಿರುಗಿ ಮಾಡ್ಬಿಟ್ಟಿರಂತ ಇದೇ ವರ್ಡ್ ಹೇಳಿ ಕರ್ಕೊಂಡು ಹೋಗಿದ್ದು ಎಲ್ಲಿಗೆ, ಪೆರೇಸಂದ್ರಕ್ಕೆ. ಪೆರೇಸಂದ್ರದಲ್ಲಿ ಕರ್ಕೊಂಡೋಗಿ ಎಲ್ಲಾ ಮಾತಾಡಿದ್ಮೇಲೆ ಸಪ್ರೇಟ್ ಮಾತಾಡ್ಬೇಕು ಅಂತ ಸುಧಾಕರ್ ಅಂತ ಮಾತಾಡಿ ಎಷ್ಟು ಡೀಲ್ ಮಾಡ್ಕೊಂಡು ಅಂತ ಹೇಳ್ಬೇಕಾಗ್ತದೆ. ಅವರು ಎಷ್ಟು ಡೀಲ್ ಮಾಡಿದ್ದಾರೆ, ಏನು ಎಷ್ಟಕ್ಕೆ ಒಪ್ಕೊಂಡು ಓಟ್ ಹಾಕಿದ್ರು ಅಂತ. ಇದೆಲ್ಲ ಆದ್ಮೇಲೆ ನಾವೇನ್ ಮಾಡಿದ್ವಿ, ನಾನು ಇದನ್ನ ಸ್ಟೇಟ್ ಕಾರ್ಯಕಾರಿ ಇದಕ್ಕೆ ನಾನು ಹೇಳ್ದೆ, ಈ ತರ ಅನ್ಯಾಯ ಆಗಿದೆ ಅಂದಾಗ ಆಗ ಕುಮಾರಸ್ವಾಮಿ ಅವರು ಲೆಟರ್ ಕೊಟ್ಟರು, ನೀವು ಅವ್ರನ್ನ ಪಾರ್ಟಿಯಿಂದ ಉಚ್ಚಾಟನೆ ಮಾಡಿ ಅಂತ. ಅದೇ ರೀತಿ 29 28/9/2024 ಒರಿಜಿನಲ್ ಇದು. 28/9/2024ರಂದು ಇದು ಕುಮಾರಣ್ಣ ಕೊಟ್ಟಿರೋದು. ಸುಳ್ಳು ಹೇಳ್ತಾವ್ರೆ, ಜನಕ್ಕೆ ಮೋಸ ಮಾಡ್ತಾರೆ. ಜನಕ್ಕೆ ಮೋಸ ಮಾಡಿರೋದು ಇವರು. ನಮ್ಮ ಪಾರ್ಟಿಗೆ ಮೋಸ ಮಾಡಿದ್ದು ಮಟ್ಮಪ್ಪ ವೀಣಾರಾಮು ಇವ್ರು ಮೋಸ ಮಾಡಿದ್ದು. ಆಮೇಲೆ ಇವ್ರು ಪಾರ್ಟಿಗೆ ಚುನಾವಣೆಗೆ ನಿಂತಾಗ ನಾನು ಏನೂ ಆಗಿರ್ಲಿಲ್ಲ, 20-20 ಸಾವಿರ ರೂಪಾಯಿ ಸಹಾಯ ಮಾಡಿದ್ದೀನಿ ನಾನು ನಮ್ಮ ಪಾರ್ಟಿಯಲ್ಲಿ. ಇಷ್ಟೆಲ್ಲ ನಾವು ಸಹಾಯ ಮಾಡಿ ಪಾರ್ಟಿಯಲ್ಲಿ ನಿನಗೆ ಮಾಡಿದ್ರೆ ನೀನು ನನಗೆ ಸುಳ್ಳು ಹೇಳ್ತಾ ಇದ್ದಾರೆ, ನನಗೆ ಅದು ಮಾಡ್ತಾ ಇದ್ದಾರೆ, ಇವರು ಎಲ್ಲಾ ಜಾತಿಗಳನ್ನ ಇಟ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳ್ತಾರೆ. ಎಲ್ಲಾ ಜಾತಿಯವರ ಜೊತೆ ವಿಶ್ವಾಸನ ಬೆಳೆಸ್ಕೊಂಡಿರ್ತಕ್ಕಂಥವ್ರು ನಾವು. ಇದು ಜಾತ್ಯತೀತ ಜನತಾ ದಳ ಇದು. ಸುಮ್ಮನೆ ಇಲ್ದಿದ್ದೆಲ್ಲ ಕಾಟಾಚಾರಕ್ಕೆ ಅವತ್ತೆಲ್ಲ ಹೊಗಳ್ತಿದ್ದೆ ನೀನು. ಇನ್ನ ಹೆಚ್ಚಾಗಿ ನಮ್ ಕೆ ಆರ್ ರೆಡ್ಡಿ ಹೇಳ್ತಾರೆ, ಅವ್ರ ಹತ್ರ ಕೆಲವು ಡಾಕ್ಯುಮೆಂಟ್ಸ್ ಇದೆ. ನಾನೇನ್ ಹೇಳೋದು ಅವರಿಗೆ, ಅವತ್ತು ನಾವು ಯಾವಾಗ ವಿಪ್ಪನ್ನ ಜಾರಿ ಮಾಡಿ ಅಂತ ಕುಮಾರಸ್ವಾಮಿ ಆದೇಶ ಮಾಡ್ತಾರೆ, ಇಡೀ ನಮ್ಮ ತಾಲೂಕು ಅಧ್ಯಕ್ಷರು, ನಾನು, ಎಲ್ಲಾರು ಇಲ್ಲೇ ನಮ್ಮ ಮುಖಂಡರು ಬಿಟ್ಟಿದ್ವಿ, ಎಲ್ಲಾರು ಹೋಗಿ ಅವ್ರ ಮನೆಗೆ ಬಾಗಿಲಾಕೊಂಡು ಓಡೋಗ್ಬಿಟ್ಟಿದ್ರು, ಇರ್ಲಿಲ್ಲ. ಆಗ ಮನೆಗೆ ಅಂಟಿಸಿ ಇಬ್ರು ಮನೆಗೂ ಇಬ್ರು ಇಲ್ಲ, ಅಂಟಿಸ್ಬಿಟ್ಟು ಎಲ್ಲ ಮಾಡಿ ಆಮೇಲೆ ರಿಜಿಸ್ಟರ್ ಪೋಸ್ಟ್ ಮಾಡಿದ್ದೀವಿ. ನಮ್ಗೇನು ಮಾಡಿಲ್ಲ ಅಂತ ಹೇಳ್ತಾರೆ. ಇದ್ರಲ್ಲಿ ಸುಳ್ಳು ಯಾರು ಹೇಳ್ತಾರಂತ ನೀವು ಮಾಧ್ಯಮದವ್ರೆ ನೀವೇ ಕಣ್ಣಾರೆ ನೋಡಿದ್ದೀರಾ. ಇದ್ರಲ್ಲಿ ಯಾರು ಸುಳ್ಳು ಹೇಳ್ತಾರಂತ ನೀವು ಅರ್ಥ ಮಾಡ್ತೀವಿ.